ಶಿಕ್ಷಕಿಯ ಕತ್ತು ಕೊಯ್ದು ಬರ್ಬರ ಹತ್ಯೆ ಕೇಸ್ಪ್ರಕರಣದ ಎಲ್ಲ ಆರೋಪಿಗಳನ್ನು ಬಂಧಿಸಿದ ವಿಶೇಷ ತಂಡದ ಪೊಲೀಸರು. ಆಗಸ್ಟ್ ಹದಿನಾಲ್ಕರಂದು ಸಂಜೆ ಶಿಕ್ಷಕಿ ನಲವತ್ತ್ಮೂರು ವರ್ಷದ ದಿವ್ಯಶ್ರೀರವರ ಕೊಲೆ ನಡೆದಿತ್ತು. ಮುಳಬಾಗಿಲು ನಗರದ ಸುಂಕು ಲೇಔಟ್ನಲ್ಲಿ ಘಟನೆ ನಡೆದಿತ್ತು. ಆರು ಮಂದಿ ಯುವಕರ ತಂಡದಿಂದ ಶಿಕ್ಷಕಿಯ ಕೊಲೆ. ಮುಳುಬಾಗಿಲು ಮೂಲದ ಎಂಟು ಮಂದಿ ಆರೋಪಿಗಳ ಬಂಧನ, ವಿಚಾರಣೆ. ಮೃತ ದಿವ್ಯಶ್ರೀ ವಾಸವಿದ್ದ ಮನೆ ಬರೆದುಕೊಡುವಂತೆ ಬೆದರಿಕೆ ಹಾಕಿದ್ದ ಆರೋಪಿಗಳು. ರಂಜಿತ್, ರಾಹುಲ್, ನಂದೀಶ್, ಯುವರಾಜ್ ಸೇರಿ ಎಂಟು ಮಂದಿ ಆರೋಪಿಗಳ ಬಂಧನ. ಆರೋಪಿ ರಂಜಿತ್ ಪ್ಲಾನ್ ಮೇರೆಗೆ ಆರು ಯುವಕರಿಂದ ಶಿಕ್ಷಕಿ ದಿವ್ಯಶ್ರೀ ಕೊಲೆ. ಆಗಸ್ಟ್ ಹದಿನಾಲ್ಕರಂದು ಸಂಜೆ ಮನೆಗೆ ತೆರಳಿ ನಿಮ್ಮ ಮನೆ ಬರೆದುಕೊಡಿ ಎಂದಿರುವ ಆರೋಪಿಗಳು. ಇದೇ ವೇಳೆ ಚಾಕುವಿನಿಂದ ಕತ್ತು ಕೊಯ್ದು ಶಿಕ್ಷಕಿ ದಿವ್ಯಶ್ರೀ ಕೊಲೆ. ಸಿನಿಮಾ ಸ್ಟೈಲ್ನಲ್ಲಿ ಮನೆ ಕಬ್ಜಾ ಮಾಡಲು ಹೋಗಿ ಹಂತಕರಾದ ಯುವಕರ ತಂಡ. ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ಮಾಹಿತಿ. ಮುಳುಬಾಗಿಲು ನಗರ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲು.
ಆ, ಮನೆ ಒಳಗೇನೆ ಹೋಗಿ ಅವರು ಕೊಲೆಯನ್ನ ಮಾಡಿ ನಂತರ ಪರಾರಿಯಾಗಿದ್ರು. ಈ ಒಂದು ಕೇಸಿನಲ್ಲಿ ನಾವು ಟೋಟಲ್ಲು ಏಳು ಜನವನ್ನ ದಸ್ತಗಿರಿ ಮಾಡಿದೀವಿ. ಇದರಲ್ಲಿ ಮೂರು ಜನ ಆ, ಬಂದ್ಬಿಟ್ಟು ರಂಜಿತ್, ಆಮೇಲೆ ಎರಡನೇವನು ಬಂದ್ಬಿಟ್ಟು ಯುವರಾಜ್, ಮೂರನೇವನು ಬಂದ್ಬಿಟ್ಟು ಶಾಹಿದ್ ಪಾಷ. ಇನ್ನ ನಾಲ್ಕು ಜನ ಅಪ್ರಾಪ್ತರಾಗಿರ್ತಾರೆ. ಸೊ ಈ ಟೋಟಲ್ ಆಗಿ ಏಳು ಜನನ ನಾವು ದಸ್ತಗಿರಿಯನ್ನ ಆ, ಮಾಡಿದ್ದೀವಿ. ಆ, ನಮಗೆ ಇದರಲ್ಲಿ ಕಾರ್ಯಾಚರಣೆ ಹೊತ್ತಿಗೆ ತಿಳಿದಿದ್ದು ಏನ್ ಬಂದಿದ್ದು ಅಂದ್ರೆ, ಈ ರಂಜಿತ್ ಅನ್ನೋನು ಈ ನಮ್ಮ ಡಿಸೀಸ್ಡ್ ದಿವ್ಯಶ್ರೀ ಅಂತ ಯಾರಿದ್ದಾರೆ ಅವರ ಮನೆಗೆ ಆ, ಈ ವಾಟರ್ can ಹಾಕೋದಕ್ಕೆ ಆ, ಹಿಂದೆ ಹೋಗಿರ್ತಾನೆ. ಹೋಗಿದ್ದಾಗ ಈ ಮನೆಯನ್ನ ನೋಡಿ ಅವನು ಆಕರ್ಷಿತನಾಗಿರ್ತಾನೆ. ಅವನು ಆ, ತುಂಬಾ ಚೆನ್ನಾಗಿದ್ದು, ಮನೆ ಎ- ಎ- ಎಲ್ಲಾಗಿದ್ದು, ಎಷ್ಟಾಗಿದ್ದು ಅಂತ ಎಲ್ಲ ಒಂದ್ ಸ್ವಲ್ಪ ವಿಚಾರಣೆಯನ್ನ ಮಾಡಿರ್ತಾನೆ ಅಲ್ಲಿ ಓನರ್ಸ್ ಹತ್ರ. ತದಾದ ನಂತರ ಅವನಿಗೆ ಅಲ್ಲಿ ಮನೆಯಲ್ಲಿ ಈ ತರ ಒಡವೆ ಮತ್ತೆ ಈ ತರ ದುಡ್ಡು, ಆಸ್ತಿ ಎಲ್ಲವೂ ಸಿಗುತ್ತೆ ಅನ್ನೋದು ಅವನು ಮನವರಿಕೆ ಆಗುತ್ತೆ. ಅದಕ್ಕೋಸ್ಕರನೇ ಅವನು ಒಂದು ಟೀಮ್ ಅನ್ನ ರೆಡಿ ಮಾಡಿಬಿಟ್ಟು ಈ ಒಂದು ಆ, ಕೃತ್ಯವನ್ನ ಪ್ಲಾನ್ ಮಾಡ್ತಾನೆ. ಅವನೇ ಮೈನ್ ಮಾಸ್ಟರ್ ಮೈಂಡ್ ಈ ಒಂದು ಆ, ಕೇಸಿನಲ್ಲಿ. Along with the help of Yuvraj, Shahid ಮತ್ತೆ ಇನ್ನ ಆ, ನಾಲ್ಕು ಜನ ಯಾರು ಅಪ್ರಾಪ್ತರಿದ್ದಾರೆ, ಅವರೆಲ್ಲರನ್ನು ಸೇರಿಸಿ ಈ ಒಂದು ಕೃತ್ಯವನ್ನ ಮಾಡ್ತಾರೆ. ಮುಂಚೆ ಎಲ್ಲ ಸ್ಟಡಿ ಮಾಡಿಬಿಟ್ಟು ನಂತರ ಅವರು ಮನೆ ಒಳಗೆ ಆ, ನುಗ್ತಾರೆ. ಅವ್ರು ನುಗ್ಗಿ ಆ ಕೃತ್ಯವನ್ನ ಮಾಡಿ ನಂತರ ಅಲ್ಲಿಂದಾನೇ ಅವರು ಎಸ್ಕೇಪ್ ಆಗ್ತಾರೆ. ಅವರೆಲ್ಲರನ್ನು ಇವತ್ತು ಮಧ್ಯಾಹ್ನ ನಾವು ದಸ್ತಗಿರಿ ಮಾಡಿದ್ದೀವಿ. ಆ, ಮಾಡಿ ಮುಂದಿನ ನಮ್ಮ ಕಾರ್ಯಾಚರಣೆ ಆ, ಮುಂದುವರಿಯುತ್ತೆ. ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಅದು ಮುಂದೆ ಹೋಗುತ್ತೆ. So these this is the ಇದರ ಜೊತೆಗೆ ಮತ್ತಿತರರು ಯಾರು ಇದ್ರು ಕೂಡ ಅವರನ್ನು ಕೂಡ ನಾವು ಆ, ಬರುವ ದಿನಗಳಲ್ಲಿ ವಿಚಾರಣೆ ವೇಳೆ ಕಂಡು ಬಂದಲ್ಲಿ ಅವ್ರನ್ನು ಕೂಡ ನಾವು ದಸ್ತಗಿರಿಯನ್ನ ಮಾಡ್ತೀವಿ.
ಬೇರೆಯವ್ರಿಗೆ ಹೆಂಗೆ ಪ್ರೇರೇಪಣೆ ಮಾಡ್ತಾನೆ ಸರ್, ಹೇಗೆ ಮನವೊಲಿಸ್ತಾರೆ?
ಇಲ್ಲ, ಅವ್ರಿಗೆಲ್ಲರಿಗೂ ದುಡ್ಡು ಕೊಡ್ತೀನಿ ಅಂತ ಹೇಳಿ ತಲಾ ಆ, ಐದು ಲಕ್ಷ ಇಂದ ಹಿಡಿದು ಇಪ್ಪತ್ತು ಲಕ್ಷ ತನಕನೂ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವನು ಪ್ರೇರೇಪಣೆ ಮಾಡಿರ್ತಾನೆ.
ಸಾಯಿಸಿದ್ದು ಹೇಗೆ? ಮನೆ ಇಷ್ಟ ಆಯ್ತು, ರೇಟ್ ಕೇಳ್ತಾರೆ, ಸಾಯಿಸಿದ್ದು.
ಅವನಿಗೆ ಅದೇ ಮನೆ ಒಳಗೆ ಅವ್ರಿಗೆ ಸಾಕಷ್ಟು ಒಡವೆ ಹಣ ಇರುತ್ತೆ ಅಂತ ಒಂದು, ಆಮೇಲೆ ಅವನಿಗೆ ಆ ಮನೆ ಮೇಲೆ ಒಂದ್ ಸ್ವಲ್ಪ ವ್ಯಾಮೋಹ ಇರೋದ್ರಿಂದ ಆ ಮನೆಯನ್ನ ಹೆಂಗಾರು ಮಾಡಿ ಅವನು ಆ ತಗೋಬೇಕು ಅಂತ ಅವನಿಗೆ ಅದೊಂದು ಆಸೆ. ಅದ್ರ ಬಗ್ಗೆ ಆಲ್ರೆಡಿ ಅವನು ಹಲವಾರು ಬಾರಿ ಅದನ್ನ ಮೆನ್ಷನ್ ಮಾಡಿರ್ತಾನೆ ಯಾರು ಅವನ ಫ್ರೆಂಡ್ಸ್ ಜೊತೆ. ಸೊ ಅದಕ್ಕೋಸ್ಕರನೇ ಅದನ್ನ ಆಸ್ತಿಯನ್ನ ಹೆಂಗಾರು ಮಾಡಿ ತಗೋಬೇಕು ಅವನು ಅನ್ನೋದು ಅವನ ತಲೆಯಲ್ಲಿರೋದು. ಆ, ಅದು ಇನ್ನೂ ನಾವು ಇನ್ವೆಸ್ಟಿಗೇಷನ್ ಇರೋದ್ರಿಂದ ಆ, ಅದನ್ನ ಯಾವ ರೀತಿ ಮಾಡ್ದ ಅನ್ನೋದನ್ನ ನಾವು ಬರೋ ದಿನಗಳಲ್ಲಿ ನೋಡ್ಕೋಬೇಕಾಗುತ್ತೆ.
ಮರ್ಡರ್ ಆಗಿದ್ದಿನ
ಸರ್, ಒಬ್ಬರನ್ನೇ ಕೊಲೆ ಮಾಡ್ಬೇಕು ಅಂತ ಬಂದ್ರೆ ಅಥವಾ ಮನೇಲಿ ಇರೋರು ಎಲ್ಲರೂ ಕೂಡ?
ಇಲ್ಲ, ಅವರು ಫಸ್ಟ್ ರೆಕಿ ಮಾಡಿದ್ದಾಗ ಒಬ್ಬರನ್ನೇ ಅಂತ ಏನು ಅವರು ಪ್ಲಾನ್ ಇರಲಿಲ್ಲ. ಮನೆಯಲ್ಲಿ ಎಷ್ಟು ಜನ ಇದ್ರು ಅಷ್ಟು ಜನನ ಮರ್ಡರ್ ಮಾಡ್ಬೇಕು ಅಂತ ಅವರು ಪ್ಲಾನ್ ಇತ್ತು.
ಮರ್ಡರ್ ಆಗಿದ್ದಿನ ಮರ್ಡರ್ ಆಗಿದ್ದಿನ ಏನು ದುಡ್ಡು ಅಥವಾ ಏನು ಕಳ್ತನ
ಮನೆಯಲ್ಲಿ ಒಡವೆ ದುಡ್ಡು ಏನ್ ತಗೊಂಡೋಗಿಲ್ಲ ಹಣ ಮತ್ತು ಒಡವೆ ಏನ್ ತಗೊಂಡೋಗಿಲ್ಲ.
ಇಲ್ಲ, ಆ ಮದುವೆ ಆಗಿದ್ದ ದಿನ ಅವ್ರಿಗೆ ಅಲ್ಲಿ ಮಗಳು ಬಂದು ಯಾವಾಗ ಅಲ್ಲಿ ಕಿರ್ಚ್ತಾಳೆ, ಮಗಳಿರೋದು ಅವ್ರಿಗೆ ಆ, ಅವರ ಗನ ಗಮನದಲ್ಲಿ ಇರೋದಿಲ್ಲ. ಅದು ಅವರು ಅವರ ಪ್ಲಾನಿಂಗ್ ಅಲ್ಲಿ ಅವ್ರಿಗೆ ಏನೇ ಆಗಿರ್ಲಿ ಅದು ಗೊತ್ತಿರೋದಿಲ್ಲ. ಯಾವಾಗ ಅವಳು ಒಂದು ತಂದೆಯವರಿಗೆ ಫೋನ್ ಅನ್ನ ಮಾಡ್ತಾಳೆ, ಅವಾಗ ಅವರು ಸ್ವಲ್ಪ ಗಾಬರಿ ಬಿಟ್ಬಿಟ್ಟು ಎಲ್ಲಾ ಬಿಟ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ.
ಪ್ಲಾನ್ ಏನಿತ್ತು? ಮರ್ಡರ್ ಮಾಡಿದ್ರು ಪ್ಲಾನ್
ಅವ್ರನ್ನೇ ಮರ್ ಮರ್ಡರ್ ಮಾಡ್ಬಿಟ್ಟು ಅಲ್ಲಿ ಏನೇ ಇದ್ರು ಅದನ್ನೆಲ್ಲ ತಗೊಂಡ್ ಹೋಗ್ಬೇಕು ಅಂತ ಇದ್ದಿದ್ದು ಒಂದು. ಅದರ ಜೊತೆಗೆ ಅಲ್ಲಿನ ಏನು ಆಸ್ತಿ ಇದೆ, ಆ ಮನೆಯನ್ನ ಹೆಂಗಾರು ಅವರು ವಶಪಡಿಸ್ಕೋಬೇಕು ಅಂತ ಅವರು ಏನಾದ್ರು ಒಂದು ಅವ್ರದ್ದು ಫಿಂಗರ್ ಪ್ರಿಂಟ್ ಮುಖಾಂತರ ಏನಾದ್ರು ಅವ್ರದ್ದು ಟ್ರಾನ್ಸ್ಫರ್ ಮಾಡ್ಕೋಬೋದಾ ಅನ್ನೋದು ಅದು ಒಂದು ಒಂದು ಊಹಾಪೋಹದಲ್ಲಿ ಅವರು ಈ ಒಂದು ಕೃತ್ಯವನ್ನ ಮಾಡಿದ್ದಾರೆ.
ಹೇಗೆ ಸಿಕ್ಬಿದ್ದಿದ್ದು ಸರ್ ಇವರು?
ಬರ್ಸ್ಕೊಂಡ್ಬಿಡೋದು ಅಂತನಾ ಹೇಗೆ?
ಹ್ಮ್
ಬರ್ಸ್ಕೊಂಡ್ಬಿಡೋದು.
ಇಲ್ಲ, ಅದು ಬರ್ಸ್ಕೊಂಡ್ಬಿಡೋದು ಅಂತ ಏನಿಲ್ಲ. ಅವರು ಆ ಏನು ಒಂದು ತಂಬ್ ಪ್ರಿಂಟ್ ಮುಖಾಂತರ ಏನಾದ್ರು ಮಾಡ್ಬೋದು ಅನ್ನೋದು ಅವ್ರ ತಲೆಯಲ್ಲಿ ಇರುತ್ತೆ.
ಸರ್, ಇವ್ರು ಸಿಕ್ಬಿದ್ದಿದ್ದು ಹೇಗೆ ಸರ್?
ಸರ್, ಎರಡು ತಿಂಗಳ ಹಿಂದ್ಗಡೆ ಕಾಲ್ ಮಾಡಿದ್ರು ಅಂತ ಹೇಳಿದ್ರು.
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗುತ್ತೆ ಅದ್ರ ಬಗ್ಗೆ.
ಸರ್, ಇವ್ರು ಸಿಕ್ಬಿದ್ದಿದ್ದು ಹೇಗೆ ಅಂತ ಹೇಳಿ.
ಇಲ್ಲ, ಇವ್ರದ್ದು ನಾವು ಈ ನಮ್ಮ ಓಲ್ಡ್ ಸ್ಕೂಲ್ ಪೊಲೀಸಿಂಗ್ ಅಂತ ನಾವೇನ್ ಕರಿತೀವಿ, ಆ, ಅದರ ಜೊತೆಗೆ ನಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಎರಡು ಅನ್ನ ಮಾಡಿ ನಾವು ಅವ್ರನ್ನ ನ್ಯಾಬ್ ಮಾಡಿದ್ದೀವಿ. ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್, ನಾವು ಇಲ್ಲಿ ಏನು ಹಳ್ಳಿ ಹಳ್ಳಿಗೆ ನಮ್ಮ ಬೀಟ್ಗಳನ್ನ ಕಳಿಸ್ಕೊಟ್ಟು ಅಲ್ಲಿ ಆ, ಅವ್ರನ್ನ ಐಡೆಂಟಿಫೈ ಮಾಡೋದಕ್ಕೆ ನಾವು ಆ, ಮೊದಲು ಪ್ರಯತ್ನವನ್ನ ಮಾಡಿ, ಅದರ ಜೊತೆಗೆ ಆ ದಿನ ನಮ್ದು ಯಾವುದು ಒಂದು ಟೆಕ್ನಿಕಲ್ ಎವಿಡೆನ್ಸ್ ನಾವು ಗ್ಯಾದರ್ ಮಾಡೋದಿತ್ತು ಅದನ್ನು ನಾವು ಆ, ಸೇರಿಸ್ಕೊಂಡು ಎರಡು ಸೇರಿ ನಾವು ಅವರ ಅರೆಸ್ಟ್ ಅನ್ನ ಮಾಡಿದ್ವಿ.
ಎಲ್ಲಿ ಸರ್ ನಾವು ಸಿಕ್ಕಿರೋದು?
ಅವ್ರು ಸಿಕ್ಕಿರೋದು ನಮ್ಗೆ ಇಲ್ಲೇ ಸಿಕ್ಕಿರೋದು. ಆದ್ರೆ ಅವರು ಕೃತ್ಯ ಮಾಡಿದ ನಂತರ ಅವ್ರು ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಅವ್ರಿಗೆ ವಿಚಾರಣೆ ಮಾಡ್ಬೇಕಾಗಿದೆ.
ತಿರುಮಲಕ್ಕೆ ಹೋಗಿ ಕುಂಡ್ರಸ್ಕೊಂಡು ಅಲ್ಲಿ
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ವಿಚಾರಣೆಯನ್ನ ಮಾಡ್ಬೇಕಾಗಿದೆ.
ಎಷ್ಟು ಜನ ಈಗ?
Totally seven as of now. ಇವತ್ತಿನ ದಿನದ ಪ್ರಕಾರ ನಿಮ್ಮೆಲ್ಲರಿಗೂ ನಾನು ಒಂದು ಇದನ್ನ ಕೊಡ್ತಾ ಇದ್ದೀನಿ. We are giving you press note. Press note ಅನ್ನ ನೀವೆಲ್ಲರೂ ಯೂಸ್ ಮಾಡ್ಕೋಬಹುದು.
ಸರ್, ಆರೋಪಿಗಳು ಏನ್ ಹೇಳ್ತಾರೆ?
ಇಲ್ಲ, ಆರೋಪಿಗಳು ಸದ್ಯಕ್ಕೆ ನಾವು ಅವ್ರಿಗೆ ಈ ಇದ್ರ ಬಗ್ಗೆನೆ ನಾವು ಡಿಸ್ಕಷನ್ ಮಾಡಿದೀವಿ. ಆ, ಇನ್ನೂ ಇವತ್ತು ಅವರು ಸಿಕ್ಕಿರೋದ್ರಿಂದ ಇನ್ನು ನಮ್ದು ಕಸ್ಟಡಿಗೆ ತಗೊಂಡು ನಂತರ ಅವ್ರ ಮೇಲೆ ನಾವು ಆ, ಮಾತಾಡೋದಿನ್ನು ಬಾಕಿ ಇದೆ. ಇಲ್ಲ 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 ಇನ್ನು ಇನ್ನು ಇನ್ನೂ ಇತರರು ಅಂತ ಇದ್ದಾರೆ. ಅದನ್ನ ನಾವು ಇನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ನಮ್ಗೆ ಬರೋ ದಿನಗಳಲ್ಲಿ ಇನ್ನೂ ಬಂದ್ಬರುತ್ತೆ.
ಮುಖ್ಯ ಆರೋಪಿ ಇನ್ಯಾರು ಸಪೋರ್ಟ್?
ಇಲ್ಲ, ಇವಾಗ ಸದ್ಯಕ್ಕೆ ನಾವು ಪರಿಶೀಲನೆಯನ್ನ ಮಾಡಿರೋ ಹಂತದಲ್ಲಿ ಇಷ್ಟಿದೆ. ಏ, ಇದ್ರ ಮೇಲೆ ನಾವು ಬರುವ ದಿನಗಳಲ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತೀವಿ.